ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು ಅಂತ ಹೇಳಿ ನಮ್ಮ ಹಿರಿಯರು ಸನಾತನ ಧರ್ಮದೊಳಗೆ ಎಷ್ಟೊಂದು ಸುಂದರವಾದಂತಹ ಮತ್ತು ಸರಳವಾದಂತಹ ಮಾರ್ಗವನ್ನು ಪ್ರತಿಯೊಬ್ಬರಿಗೂ ತಿಳಿಸಿಕೊಟ್ರಂತ. ಇಲ್ಲಿ ಏನು ಮಾಡ್ತಾರಂದ್ರೆ, ಪುಣ್ಯಮಯವಾದಂತಹ ಏಳು ನದಿಗಳನ್ನು ಸ್ಮರಣೆ ಮಾಡ್ತಾರೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಅಂಥೇಳಿ ಸಪ್ತ ನದಿಗಳ ಸ್ಮರಣೆಯನ್ನು ಮಾಡ್ತಾರೆ. ಸನಾತನ ಧರ್ಮದ ಪ್ರಕಾರ ಈ ಏಳು ನದಿಗಳು ಅತ್ಯಂತ ಪವಿತ್ರದಾಯಕವಾದಂಥವು, ಪಾಪವನ್ನು ಕಳೆಯುವಂತಹ ಪುಣ್ಯ ನದಿಗಳು. ಈ ನದಿಗಳಲ್ಲಿ ನಾವು ಸ್ನಾನ ಮಾಡಿದರೆ, ಈ ನದಿಗಳ ನೀರನ್ನು ನಾವು ಸೇವನೆ ಮಾಡಿದರೆ ಮನುಷ್ಯ ಜನ್ಮ ಸಾರ್ಥಕವಾಗಿ ಮುಕ್ತನಾಗ್ತಾನ ಅಂಥೇಳಿ ಸನಾತನ ಧರ್ಮ ಎತ್ತಿ ಹೇಳ್ತೈತಿ. ಹಂಗಂದ್ರೆ ಈ ಏಳೂ ನದಿಗಳಿಗೆ ಹೋಗಿ ಸ್ನಾನ ಮಾಡೋಕ್ಕೆಲ್ಲರಿಗೂ ಆಗತೈತು ಹೆಂಗೆ? ಈ ಏಳೂ ನದಿಗಳ ನೀರನ್ನು ಸೇವನೆ ಮಾಡ್ಲಿಕ್ಕೆ ನಮಗೆ ಆಗ್ತೈತೋ ಹೆಂಗೆ? ಅನುಕೂಲ ಆದವರು ಹೋಗಬಹುದು, ಅನುಕೂಲ ಆಗದೇ ಇದ್ದವ್ರಿಗೆ ಏನು ಮಾಡೋದು ಅಂತ. ಅದಕ್ಕೆ ಅವ್ರು ಏನು ಹೇಳಿದರು ಅಂತಂದ್ರೆ, ದಿನನಿತ್ಯವೂ ಸಹಿತ ನೀ ಸ್ನಾನವನ್ನು ಮಾಡುವಾಗನ ಆಗಲಿ, ಪೂಜೆ ಪುನಸ್ಕಾರಗಳನ್ನು ಮಾಡುವಾಗನ ಆಗಲಿ, ಅಥವಾ ಸೇವನೆಯನ್ನು ಮಾಡುವಾಗನ ಆಗಲಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು. ಒಂದು ತಂಬಿಗೆ ಒಳಗೆ ನೀರಿಟ್ಕೊಂಡು ಅದರ ಮೇಲೆ ಬಲಗೈಯನ್ನು ಮುಚ್ಚಿ ಈ ಒಂದು ಶ್ಲೋಕವನ್ನು ಹೇಳಿದೀಪ ಅಂದ್ರೆ, ನಿನ್ನ ಕೈ ಒಳಗಿದ್ದಂಥ ನೀರು ಒಂದು ಬಾವಿದಿರಲಿ, ಒಂದು ಹಳ್ಳದ್ದಿರಲಿ, ಒಂದು ನದಿದನ ಇರಲಿ ಅಥವಾ ಒಂದು ಬೋರ್ವೆಲ್ಲಿಂದನೇ ಇರಲಿ, ಅದು ಸಪ್ತ ನದಿಗಳಿಗೇನೂ ಸಹಿತ ಸಮಾನವಾಗಿ ನಿಲ್ಲತೈತಿ. ಅದಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ನೀ ಅಲ್ಲೇ ಹೋಗ್ಬೇಕಂಥೇಳಿ ಅವಶ್ಯಕತೆ ಇಲ್ಲ. ನೀ ಇದ್ದಲ್ಲೇನ ಈ ಪವಿತ್ರವಾದಂಥ ನದಿಗಳನ್ನು ಸ್ಮರಣೆ ಮಾಡಿದ್ದನ ಆದ್ರೆ ಅಲ್ಲಿ ಹೋಗಿ ಬಂದರೆ ಯಾವ ಫಲ ಸಿಗತೈತೋ ಅದು ನೀ ಕುಂತಲ್ಲೇನ ಸಿಗತೈತಿ ಅಂತ ಹೇಳ್ತಾರೆ. ಎಷ್ಟು ಸರಳವಾದಂಥ ಒಂದು ದಾರಿಯನ್ನು ನಮಗೆ ಹಿಂದಿನ ಕಾಲದ ಹಿರಿಯರು ಮಾಡಿಕೊಟ್ಟಾರಂತ. ಶಾಂಡಿಲ್ಯಾಶ್ರಮದ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಚಂದ್ರಶೇಖರ ಮಹಾಸ್ವಾಮಿಗಳು ಬಹಳ ಸುಂದರವಾಗಿ ಹೇಳ್ತಿದ್ರು. ಒಂದು ದೃಷ್ಟಾಂತವನ್ನು ಕೊಡ್ತಿದ್ರು ಅವರು. ಒಂದು ಸಾರಿ ರಾಮಕೃಷ್ಣ ಪರಮಹಂಸರು ಹೇಳ್ತಿದ್ರಂತ, ಏನಂದ್ರೆ, ನಾನು ಗಂಗೆಯಲ್ಲಿ ಮಿಂದು ಎದ್ದು ಬಂದೆ, ಆದರೆ ನಾ ಪವಿತ್ರನ ಆಗಲಿಲ್ಲ ಅಂತಿದ್ರಂತ. ಆವಾಗ ಹಿಂಗೆ ಯಾಕೆ ಹೇಳ್ತಾರೋ ಗುರುಗಳು ಅಂತ ಹೇಳ್ಕಾರ ಒಂದು ದಿವಸ ಅದರ ಬಗ್ಗೆ ವಿಚಾರ ಮಾಡಿದಾಗ, ಗಂಗೆ ಆಕೆಗೆ ಪಾಪ ತಟ್ಟಲೇ ಇಲ್ಲ, ಆಕೆ ಪವಿತ್ರನ ಅದಾಳು, ನಾ ಅಪವಿತ್ರನ ಉಳದೆ ಅಂತಿದ್ರಂತವ್ರು. ಅದಕ್ಕೆ ಹಿಂಗೆ ಯಾಕೆ ಅನ್ನಕತ್ತೀರಿ ಅಂತ ಕೇಳಿದಾಗ ತಮ್ಮನ್ನು ನಿಮಿತ್ತ ಮಾಡಿಕೊಂಡು ಈ ಜಗತ್ತಿನ ವಿಷಯವನ್ನು ಹೇಳಿದ್ರವರು. ಏನಂದ್ರೆ, ಯಾವ ಒಬ್ಬ ಮನುಷ್ಯ ಮಾಡಿದಂಥ ಪಾಪಗಳು ಅವನ ಹೆಗಲ ಮೇಲೆ ಹತ್ತಿ ಕುಂತಿರ್ತಾವಂತ, ಮತ್ತು ಗಂಗೆಯಲ್ಲಿ ಸ್ನಾನವನ್ನು ಮಾಡಿದರೆ ಪಾಪಗಳು ನಾಶವಾಗಿ ಹೋಗುತ್ತವು, ಅದಕ್ಕೆ ಗಂಗೆಯಲ್ಲಿ ಸ್ನಾನ ಮಾಡಬೇಕಂತ ಹೇಳಿ ಆ ಮನುಷ್ಯ ಆ ಪವಿತ್ರ ನದಿಯ ದಂಡಿಗೆ ಹೋದ ಕೂಡಲೇ ಅವ ಮಾಡಿದಂತಹ ಪಾಪಗಳೆಲ್ಲವೂ ಸಹಿತ ಅಲ್ಲೇ ಇದ್ದಂಥ ಒಂದು ಗಾಡಿ ಮೇಲೋ ಗಿಡದ ಕಂಟಿ ಮೇಲೋ ಒಂದು ಬೈಲಾಗೋ ಇಳಿದು ಕುಂತು ಬಿಡ್ತಿದ್ವು ಅಂತ. ಇವ ಅಪವಿತ್ರ ಇದ್ದವ ಪವಿತ್ರ ಆಗಿ ಹೋಗಿ ಆ ಪವಿತ್ರವಾದಂಥ ನದಿ ಒಳಗೆ ಸ್ನಾನ ಮಾಡಿ ಮತ್ತೆ ಬರ್ತಿದ್ದಂತ. ಅವ ಮ್ಯಾಲೆ ಬಂದ ಬಟ್ಟೆ ಹಾಕ್ಕೊಂಡು ಅವ ಇನ್ನೇನು ನಾ ಪವಿತ್ರ ಆಗೇನಂತ ಹೋಗ್ಬೇಕು ಅನ್ಗುಡ್ದ ಇವನು ಬಿಟ್ಟು ಇಳಿದಂಥ ಇವನ ಪಾಪಗಳು ಮತ್ತೆ ಹೊಳ್ಳಿ ಅವನ ಹೆಗಲು ಏರಿಕೊಂಡಿರ್ತಿದ್ವು ಅಂತವು.
ನೋಡ್ರಿ, ಎಷ್ಟು ಸುಂದರವಾದಂತಹ ವಿಚಾರವನ್ನು ನಮಗಿಲ್ಲಿ ಹೇಳಿದಾರೆ. ನೀನು ಹೊರಗೆ ಎಂಥ ಸ್ನಾನ ಮಾಡ್ತೀಯೋ ಗೊತ್ತಿಲ್ಲ, ಒಳಗಿದ್ದಂಥ ದುರ್ಗುಣಗಳನ್ನು ನೀ ಕಳ್ಕೊಳ್ಳಬೇಕು. ಎಷ್ಟು ಸುಂದರವಾಗಿ ಹೇಳಿದಾರೆ ನೋಡ್ರಿ. ಹಂಗಂದ್ರೆ ನಾವೆಲ್ಲ ಏನು ಮಾಡಬೇಕು ಅಂದ್ರೆ, ಯಾವ ನದಿನ ಇರಲಿ, ಯಾವ ಹಳ್ಳ ಕೊಳ್ಳಗಳನ್ನ ಇರಲಿ, ಅಲ್ಲಿದ್ದಂತಹ ನೀರನ್ನು ಪವಿತ್ರವಾದಂಥ ಗಂಗಾ ಯಮುನಾ ಸರಸ್ವತಿಗೆ ಹೋಲಿಸಿ ನಿನ್ನಿಂದ ನನ್ನ ಉದ್ಧಾರ ಆಗಬೇಕು ಅಂತ ಹೇಳಿಕರ ಮನಸಾರೆ ಅಲ್ಲಿ ಸ್ನಾನ ಮಾಡಿದ್ರೆ ತ್ರಿವೇಣಿ ಸಂಗಮದೊಳಗೆ ಸ್ನಾನ ಮಾಡಿದಂಥ ಪುಣ್ಯನ ನಮಗೆ ಸಿಗತೈತಿ. ಭಾಳ ಚಂದ ಹೇಳಿದಾರೆ ನೋಡ್ರಿ. ಇಡೀ ವಿಶ್ವದೊಳಗೆ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಕುಂಭಮೇಳ, ಅದು ಮಹಾಕುಂಭಮೇಳ, ಒಂದು ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತೈತಿ ಅಂತ ಹೇಳ್ತಾರೆ. ಅಂದಮೇಲೆ ಇಂತಹ ಒಂದು ಪವಿತ್ರವಾದಂಥ ಕುಂಭಮೇಳ, ಮಹಾಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ನಡೆದೈತಿ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳ ತ್ರಿವೇಣಿ ಸಂಗಮ. ಅಲ್ಲಿ ಕೋಟ್ಯಾನುಕೋಟಿ ಜನರು ಜಾತಿ ಧರ್ಮಗಳನ್ನೂ ಸಹಿತ ಲೆಕ್ಕಿಸಲಾರದ ಆ ಪವಿತ್ರ ಸ್ಥಾನದಲ್ಲಿ ಗಂಗೆಯಲ್ಲಿ, ಯಮುನೆಯಲ್ಲಿ, ಸರಸ್ವತಿಯಲ್ಲಿ ಮಿಂದು ಎದ್ದು ಪವಿತ್ರರಾಗಕತ್ತಾರೆ. ಆ ಒಂದು ಕ್ಷೇತ್ರದ ಮಹಿಮೆ ಎಷ್ಟು ದೊಡ್ಡದು ಅಂತ. ನಮಗೆ ಅಲ್ಲಿ ಹೋಗಾಕ ಅನುಕೂಲ ಆದ್ರೆ ನಾವು ಹೋಗೋಣ, ಇಲ್ಲಪ್ಪ ಅಂದ್ರೆ ನಮ್ಮ ಹತ್ರನ ಇರುವಂಥ ನೀರಿನಲ್ಲಿನ ಗಂಗಾ, ಯಮುನಾ, ಸರಸ್ವತಿಯರನ್ನು ಕಂಡು ನಾವು ಮುಕ್ತರಾಗೋಣ. ವಿಷ್ಣು ಪುರಾಣದ ಪ್ರಕಾರವಾಗಿ ಯಾವಾಗ ದೇವತೆಗಳು ಮತ್ತು ರಾಕ್ಷಸರು ಕೂಡಿ ಸಮುದ್ರ ಮಂಥನವನ್ನು ಮಾಡಿದರು, ಆ ಸಮಯದೊಳಗೆ ಹನ್ನೆರಡು ವರ್ಷ ಮಂಥನವನ್ನು ಮಾಡಿದರು. ಆವಾಗ ಹನ್ನೆರಡು ವರ್ಷಕ್ಕೆ ಅಮೃತ ಕಲಶ ಬಂತು. ಆ ಕುಂಭ ಅಂದ್ರೆ ಕಲಶ, ಅದರೊಳಗಿದ್ದಂಥ ಕಲಶವನ್ನು ಮೋಹಿನಿ ರೂಪದ ಮಹಾವಿಷ್ಣು ತಗೊಂಡು ಹೋಗುವಾಗ ದೇವತೆಗಳು ಮತ್ತು ರಾಕ್ಷಸರು ನಮಗೆ ಬೇಕು ನಿನಗೆ ಬೇಕನ್ನುವ ಸಮಯದೊಳಗೆ ಅದರೊಳಗಿಂದ ನಾಲ್ಕು ಕಡೆ ನಾಲ್ಕು ಹನಿ ಅಮೃತ ಭೂಮಿಗೆ ಬಿತ್ತು ಅಂತ ಹೇಳ್ತಾರೆ. ಒಂದು ಹರಿದ್ವಾರದೊಳಗೆ ಬಿತ್ತು, ಇನ್ನೊಂದು ಉಜ್ಜಯಿನಿ ಒಳಗೆ ಬಿತ್ತು, ಇನ್ನೊಂದು ಪ್ರಯಾಗರಾಜದಲ್ಲಿ ಬಿತ್ತು, ಮತ್ತೊಂದು ನಾಶಿಕದಲ್ಲಿ ಬಿತ್ತು ಅಂತ ಹೇಳ್ತಾರೆ. ಯಾವ ಒಂದು ನಾಲ್ಕು ಸ್ಥಳಗಳಲ್ಲಿ ಈ ಅಮೃತ ಬಿಂದುಗಳು ಬಿದ್ದವು ಅವು ಪುಣ್ಯಕ್ಷೇತ್ರಗಳಾದವು. ಹನ್ನೆರಡು ವರ್ಷಕ್ಕೆ ಒಮ್ಮೆ ಆಗುವಂತಹ ಪೂರ್ಣ ಕುಂಭಗಳು ಹನ್ನೆರಡು ಸರಿ ಆದಾಗ ಬರುವಂಥದ್ದು ಮಹಾಕುಂಭ. ಈ ಸರಿ ಮಹಾಕುಂಭ ಬಂದಿದ್ದಕ್ಕಾಗಿ ಎಲ್ಲರೂ ಸಹಿತ ಪ್ರಯಾಗರಾಜದಲ್ಲಿ ಆ ತ್ರಿವೇಣಿ ಸಂಗಮದ ಒಂದು ಸ್ನಾನವನ್ನು ಮಾಡಿ ಪವಿತ್ರರಾಗಕತ್ತಾರ, ತಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳಕತ್ತಾರ. ಇಷ್ಟೊಂದು ಆನಂದದಾಯಕವಾದಂತಹ ಪ್ರಸಂಗದೊಳಗೆ ನಮ್ಮ ನಮ್ಮ ಹಣೆ ಬರಹದೊಳಗೆ ಏನೈತೋ ಅದು ಆಗತಿರ್ತೈತಿ. ನಮಗೆ ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಆಗಿಲ್ಲ. ನಾವು ಏನು ಮಾಡೋಣ ಅಂದ್ರೆ, ನಮ್ಮ ಮನೆಯೊಳಗಿರುವಂತಹ ನೀರಿನೊಳಗನ ಗಂಗೆಯನ್ನು, ಯಮುನೆಯನ್ನು, ಸರಸ್ವತಿಯನ್ನು ಕಾಣೋಣ. ಸ್ನಾನ ಮಾಡುವಾಗ ಆ ತ್ರಿವೇಣಿ ಸಂಗಮದ ಧ್ಯಾನವನ್ನು ಮಾಡಿ ಸ್ನಾನ ಮಾಡೋಣ. ತೀರ್ಥವನ್ನು ಕುಡಿಯುವಾಗ ಆ ತ್ರಿವೇಣಿ ಸಂಗಮದ ಧ್ಯಾನವನ್ನು ಮಾಡಿ ತೀರ್ಥವನ್ನು ಕುಡಿಯೋಣ ಅಂತ ನನ್ನ ಒಂದು ಅಭಿಪ್ರಾಯವನ್ನು ತಮ್ಮ ಮುಂದೆ ಹೇಳಾಕತ್ತೇನೆ. ಶಿಶುನಾಳ ಶರೀಫರು ಒಂದು ಪದ್ಯವನ್ನು ಭಾಳ ಚಂದ ಬರೀತಾರೆ ಅವರು. ಹೌದಪ್ಪ ಹೌದು, ನೀನೇ ದೇವರ, ನಿಂದ ನೀ ತಿಳಿದರ ನಿನಗಿಲ್ಲೋ ದೂರ, ನೀರಿಲ್ಲದ ಜಳಕ ಮಾಡಿರಬೇಕು, ಅರಿವಿ ಇಲ್ಲದ ಮಡಿಯ ಉಟ್ಟಿರಬೇಕು, ಊಟವಿಲ್ಲದ ಹೊಟ್ಟೆ ತುಂಬಿರಬೇಕು, ನಿದ್ದೆಯೊಳಗೆ ಸದಾ ಎಚ್ಚರವಿರಬೇಕು, ತಂಬಾಕಿಲ್ಲದ ಬತ್ತಿ ಒಳೆ ಸೇದಿರಬೇಕು, ಸೆರೆ ಕುಡಿಯದೆ ನಸೆಯಾಗಿರಬೇಕು, ಎಬಡ ತಬಡ ನಾಲಿಗೆ ಬಿದ್ದಿರಬೇಕು, ಮೋಜಿಲಿ ಹೋಗಿ ಶಿಶುನಾಳಧೀಶನ ಪಾದಕ್ಕೆ ಬಿದ್ದಿರಬೇಕು ಅಂತ ಬಹಳ ಚಂದ ಹೇಳಿದ್ರು ಅವರು. ಮೊಟ್ಟ ಮೊದಲು ಹೇಳಿದ್ರವ್ರು ಏನಂದ್ರೆ, ನೀರಿಲ್ಲದೆ ಜಳಕ ಮಾಡಿರಬೇಕು ಅಂತ ಹೇಳ್ಕಾರ. ಅದೆಂಥ ಜಳಕಿರ್ಬೇಕಂತ.
ನೀರಿಲ್ಲದ ಜಳಕ ಮಾಡೋದು ಯಾವುದಪ್ಪ ಅಂದ್ರೆ ಗುರುವಿನ ಅಮೃತ ವಾಣಿ ಶ್ರವಣ ಐತಲ್ರಿ, ಇದ ಇದು ಎಂಥ ಅಮೃತಪ್ಪ ಅಂತಂದ್ರೆ ಮನುಷ್ಯನನ್ನು ದೇವರನ್ನಾಗಿ ಮಾಡುವಂಥ ಸದ್ಗುರುವಿನ ವಚ ವಚನಾಮೃತ. ಇದನ್ನು ನಿತ್ಯವೂ ಶ್ರವಣ ಮಾಡಿದೆ ಅಂದ್ರೆ ನೀರಿಲ್ಲದೆ ಜಳಕ ಮಾಡಿದಂಥ ಒಂದು ಆನಂದ ನಿನಗೆ ದೊರಿತೈತಿ. ಕಣ್ಣಿಗೆ ಕಾಣಿಸುವ ನೀರು ಹೊರಗಿನ ಶರೀರವನ್ನು ಸ್ವಚ್ಛ ಮಾಡಿದರೆ ಕಣ್ಣಿಗೆ ಕಾಣಿಸಲಾರದಂಥ ಸದ್ಗುರುವಿನ ಅಮೃತವಾಣಿ ಒಳಗ ಹೊರಗ ಕೂಡೇ ಸ್ವಚ್ಛ ಮಾಡ್ತೈತಿ. ಎಷ್ಟೊಂದು ವಿಶೇಷವಾಗಿ ಹೇಳಿದಾರೆ ನೋಡ್ರಿ. ಏಕನಾಥ ಮಹಾರಾಜರು ಮಹಾರಾಷ್ಟ್ರದ ಔರಂಗಾಬಾದ್ ಪೈಠಣದೊಳಗೆ ಹದಿನೈದು ನೂರ ಮೂವತ್ತ್ಮೂರರೊಳಗೆ ಜನ್ಮವನ್ನು ತಾಳಿದರು. ಅವರು ಒಂದು ಸುಂದರವಾದಂಥ ಮಾತನ್ನು ತಮ್ಮ ಮಗನಾದಂಥ ಹರಿಪಂಡಿತಗೆ ಹೇಳ್ತಾರೆ ಅವರು. ಏನಂದ್ರೆ, ಭಿನ್ಯಾಚೆ ಕಾರಣ ಕಾಹಿ ನಾಹಿ, त्या तिघी जणी ಗಂಗಾ, ಯಮುನಾ, ಸರಸ್ವತಿ ಯಾ ನದ್ಯಾ आहेत. ಸಿದ್ಧ ಪುರುಷ ಪವಿತ್ರ್ಯಾಚೆ ಮೂರ್ತ ಸ್ವರೂಪ असतात. त्यामुळे लोकांच्या स्नानाने साठलेला ಪಾಪ घालविण्यासाठी त्या रोज इथे येत असतात ಅಂತ ಭಾಳ ಚಂದ ಹೇಳ್ತಾರೆ ತಮ್ಮ ಮಗನಿಗೆ. ಅಲ್ಲೊಂದು ಪ್ರಸಂಗ ನಡೀತೈತಿ. ಪುಣ್ಯಕ್ಷೇತ್ರವಾದಂಥ ಪ್ರಯಾಗರಾಜದಲ್ಲಿ ಕೀರ್ತನೆಯನ್ನು ಮಾಡ್ತಿದ್ರು ಏಕನಾಥ ಮಹಾರಾಜರು. ಅಲ್ಲಿ ಅವರು ಕೀರ್ತನೆಯನ್ನು ಮಾಡುವ ಸಮಯದೊಳಗೆ ಮೂರು ಮಂದಿ ಸುಂದರವಾದಂಥ ಯುವತಿಯರು ಮುಂದೆ ಬಂದು ಕುಂತ ಏಕನಾಥ ಮಹಾರಾಜರನ್ನು ತದೇಕ ಚಿತ್ತದಿಂದ ನೋಡ್ಕೋತ ಆನಂದಭರಿತರಾಗಿ ಕಥಾಶ್ರವಣವನ್ನು ಮಾಡಿ ಪ್ರವಚನ ಮುಗಿದ ತಕ್ಷಣ ಹೋಗ್ಬಿಡ್ತಿದ್ರು ಅವರು. ಯಾರ ಜೊತೆನೂ ಮಾತಾಡ್ತಿರ್ಕಿಲ್ಲ, ಯಾರನ್ನೂ ನೋಡ್ತಿರ್ಕಿಲ್ಲ. ಪ್ರವಚನ ಆರಂಭ ಆಗೋಕ್ಕಿಂತ ಒಂದು ಐದು ನಿಮಿಷ ಮೊದಲು ಮುಂದೆ ಬಂದು ಕೊಂಡ್ರದು, ಮುಗಿದ ತಕ್ಷಣ ಎದ್ದು ಹೋಗ್ಬಿಡೋದು. ಏಕನಾಥ ಮಹಾರಾಜರ ಮಗನಾದಂಥ ಹರಿಪಂಡಿತಗೆ ಸಂಶಯ ಬರಾಕತ್ತು, ಯಾರಿರಬಹುದು ಈ ಮೂರು ಜನ ಹೆಣ್ಮಕ್ಳು, ದಿನ ಬರ್ತಾರ, ಯಾರ ಜೊತೆನೂ ಮಾತಾಡೋದಿಲ್ಲ.
ಆವಾಗ ಮಗನೊಳಗೆ ಬಂದಂತಹ ಸಂಶಯವನ್ನು ನಿವಾರಣೆ ಮಾಡುವ ಉದ್ದೇಶದಿಂದ ಎರಡು ತಾಸು ಹೇಳುವಂಥ ಪ್ರವಚನವನ್ನು ಮೂರು ತಾಸು ಹೇಳ್ತಾರೆ. ರಾತ್ರಿ ಹನ್ನೊಂದು ಗಂಟೆ ಆಗತೈತಿ, ಎಲ್ಲರೂ ಹೋಗ್ತಾರೆ ಮನೆಗೆ. ಆ ಮೂರು ಮಂದಿ ಹೆಣ್ಮಕ್ಳು ಮಾತ್ರ ಹಂಗೆ ಕುಂತಿರ್ತಾರೆ. ಹರಿ ಪಂಡಿತ ಅಂತ ಹೇಳ್ಕಾರ ತನ್ನ ಮಗನನ್ನು ಕರೆದು ಏಕನಾಥ ಮಹಾರಾಜರು ಹೇಳ್ತಾರೆ, ನೋಡಪ್ಪ, ಈ ಹೆಣ್ಮಕ್ಳು ಭಾಳ ತೆಗೆದ, ಇವರನ್ನು ಇವ್ರ ಮನೆ ಮಠ ಒಯ್ದು ಕಳಿಸಿ ಬಾ ಅಂತ, ಅವ್ರ ಮನೆತನ ಹೋಗಿ ಬಿಟ್ಟು ಬಾ ಅಂತ ಹೇಳ್ತಾರೆ ಅವರು. ಹರಿ ಪಂಡಿತ ಭಾಳ ಚಲೋ ಆತಂದವ. ಯಾಕಪ್ಪ ಅಂತಂದ್ರೆ ನನಗೂ ಇವ್ರ ಜೊತೆ ಮಾತಾಡಬೇಕಾಗಿತ್ತು, ಇವ್ರು ಯಾರು ಅಂಥೇಳಿ ಗುರುತು ಹಿಡ್ಕೋಬೇಕಾಗಿತ್ತು ಅಂತ ತಿಳಿದ ಅವ್ರ ಮೂರು ಮಂದಿನ ಕರ್ಕೊಂಡು ಹೊಂಟ. ಯಾವಾಗ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮ ಸಮೀಪ ಬಂತು, ಹಿಂದೆ ಹೊಳ್ಳಿ ನೋಡೋ ಮಟ್ಟ ಅಂದ್ರೆ ಮೂರು ಜನ ಹೆಣ್ಮಕ್ಳು ಮಾಯ ಆಗಿಬಿಟ್ಟಿದ್ರು. ಗಾಬರಿ ಆತು ಹರಿಪಂಡಿತಗ. ಓಡಿಕೋತ ತನ್ನ ತಂದೆ ಹಂತಕ್ಕೆ ಬಂದ. ಆವಾಗ ಹೇಳಿದಂಥ ಮಾತಿದು ಹರಿಪಂಡಿತರಿಗೆ ಏಕನಾಥ ಮಹಾರಾಜರು, ಹೆದರೋ ಅವಶ್ಯಕತೆ ಇಲ್ಲಪ್ಪ, ಅವರು ಮೂರು ಮಂದಿ ಯಾರೂ ಅಲ್ಲ, ಗಂಗಾ ಯಮುನಾ ಸರಸ್ವತಿ ಪವಿತ್ರ ನದಿಗಳಪ್ಪ. ಸಿದ್ಧ ಪುರುಷರಂದ್ರೆ ಮಹಾತ್ಮರಂತಂದ್ರೆ ಪಾವಿತ್ರ್ಯತೆಯ ಸಾಕಾರ ಮೂರ್ತಿಗಳಿದ್ದಂಗೆ. ಜಗತ್ತಿನಲ್ಲಿರುವಂಥ ಪಾಪಿಗಳು ಆ ಪವಿತ್ರವಾದಂಥ ನದಿಗಳಲ್ಲಿ ಸ್ನಾನ ಮಾಡಿದ್ದಕ್ಕಾಗಿ ಅವರ ಪಾಪ ಎಲ್ಲ ನದಿ ಒಳಗೆ ಉಳಿದಿರ್ತೈತಿ. ತಮಗೆ ಹತ್ತಿದಂತಹ ಆ ಪಾಪಿಗಳ ಪಾಪವನ್ನು ಕಳ್ಕೊಳ್ಳಿಕ್ಕೆ ಪ್ರವಚನವನ್ನು ಕೇಳಾಕ ಬರ್ತಾರೋ ಅಂತ ಹೇಳ್ಕಾರ ಏಕನಾಥ ಮಹಾರಾಜರು ಹರಿಪಂಡಿತರಿಗೆ ಹೇಳಿದರು. ಅಂದ್ರೆ ಜಗತ್ತಿನ ಪಾಪಗಳನ್ನು ತೊಳೆಯುವಂಥ ತ್ರಿವೇಣಿ ನದಿಗಳು, ಮೂರು ನದಿಗಳು ಏಕನಾಥ ಮಹಾರಾಜರ ಒಂದು ಪ್ರವಚನವನ್ನು ಕೇಳಿ ತಮ್ಮ ಪಾಪವನ್ನು ಕಳ್ಕೊಂಡವು ಅಂದ ಮೇಲೆ ಸ್ವಲ್ಪ ವಿಚಾರಕ್ಕೆ ಅವಕಾಶವನ್ನು ಕೊಡೋದು ನಮ್ಮೊಳಗೆ ನಾವು. ಒಂದು ಸಾರಿ ಆ ತ್ರಿವೇಣಿ ಸಂಗಮದೊಳಗೆ ಏಕನಾಥ ಮಹಾರಾಜರು ಸ್ನಾನ ಮಾಡಿ ಬರಾಕತ್ತಿದ್ರು. ಒಬ್ಬ ಅವ ಯಾವ ದುಷ್ಟ ಎಲಡಿಕೆ ತಿನ್ಕೊಂತ ಕುಂತಿದ್ದ, ಬೇಕಂತನ ಏಕನಾಥ ಮಹಾರಾಜರ ಮೇಲೆ ಉಗುಳಿದ. ಸಿಟ್ಟು ಬರಲಿಲ್ಲ ಏಕನಾಥ ಮಹಾರಾಜರಿಗೆ. ಮತ್ತೆ ಹೋದರು, ಮತ್ತು ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮದೊಳಗೆ ಮುಳುಗೆದ್ದ ಮೈ ತೊಳ್ಕೊಂಡು ಮತ್ತೆ ಬಂದರು. ಮತ್ತು ಅದ ಜಗದಾಗ ಕುಂತಿದ್ದ ದುಷ್ಟ ಮತ್ತವ್ರ ಮೇಲೆ ಉಗುಳಿದ. ಮತ್ತವ್ರಿಗೆ ಸಿಟ್ಟು ಬರಲಿಲ್ಲ, ಮತ್ತೆ ಹೋಗಿ ಮೈ ತೊಳ್ಕೊಂಡ್ರು. ಹಿಂಗೆ ಏಳು ಸರಿ ಆತಂತ. ಉಗುಳೋದವ ಬ್ಯಾಸತ್ತ ಹೊರತಾಗಿ ಇವರೇನು ಹೊಳ್ಳೆ ಅನ್ನಲಿಲ್ಲ.
ಏಕನಾಥ ಮಹಾರಾಜರ ಶಿಷ್ಯರು ಏಕನಾಥ ಮಹಾರಾಜರನ್ನು ಕೇಳ್ತಾರೆ, ಈ ದುಷ್ಟ ನಿಮ್ಮ ಮೈಮ್ಯಾಲ ಉಗುಳಿದ, ಅಷ್ಟಾದರೂ ನಿಮಗೆ ಸಿಟ್ಟು ಬರಲಿಲ್ಲಲ್ಲ ಯಾಕಂತ ಕೇಳಿದಾಗ ಅವರು ಆನಂದದಿಂದ ಹೇಳ್ತಾರೆ, ಏನಂದ್ರೆ, ಒಂದು ಸಾರಿ ಈ ತ್ರಿವೇಣಿ ಸಂಗಮದೊಳಗೆ ಸ್ನಾನ ಮಾಡಿದರೆ ಏಳೇಳು ಜನ್ಮಗಳ ಪಾಪ ನಷ್ಟವಾಗಿ ಹೋಗ್ತೈತೆ ಅಂತ ನಮ್ಮ ಧರ್ಮ ಹೇಳ್ತೈತಿಪ್ಪ. ಅಂಥದ್ರೊಳಗೆ ಇವತ್ತು ಒಂದೇ ದಿವಸ ನಾ ಏಳು ಸಾರಿ ಈ ತ್ರಿವೇಣಿ ಸಂಗಮದೊಳಗೆ ಮುಳುಗಿ ಏಳುವಂತಹ ಭಾಗ್ಯ ನನಗೆ ಸಿಕ್ಕಿತು ಅಂಥೇಳಿ ಉಗುಳಿದವಂಗ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ್ರಂತ. ಒಂದು ಸಾರಿ ಸ್ನಾನ ಮಾಡಿ ಬಂದು ನಾ ಪೂಜಾ ಮುಗಿಸ್ಕೊಂಡಿದ್ರೆ ನಡೀತಿತ್ತು, ಇವತ್ತು ಏಳು ಸಾರಿ ಮಾಡೋ ಭಾಗ್ಯ ನನಗೆ ಯಾರಿಂದ ಸಿಕ್ತಿಪ್ಪ ಅಂದ್ರೆ ಈ ಪುಣ್ಯಾತ್ಮನಿಂದ ಸಿಕ್ತು ಅಂತ ಹೇಳಿದ್ರು ನೋಡ್ರಿ. ಎಷ್ಟು ಒಂದು ಇವನ್ನೆಲ್ಲ ಘಟನೆಗಳನ್ನು ಕೇಳಿದರೆ ಮೈ ರೋಮಾಂಚನ ಆಗತೈತಿ. ಎಂತೆಂತಹ ಘಟನೆಗಳು, ಎಂತೆಂತಹ ಮಹಾತ್ಮರಾಗಿ ಹೋಗಿದಾರಂತ. ಸಿದ್ಧಾರೂಢರು ಅದಕ್ಕೆ ಹೇಳ್ತಿದ್ರು, ಬಸಲಿಂಗಮ್ಮನವ್ರು ಹೇಳ್ತಿದ್ರಂತ, ನೀವು ಅಲ್ಲಿಯೇ ಹೋಗ್ಬೇಕಂತ ಏನು ಭಾಳ ತಲೆ ಕೆಡಿಸ್ಕೋಬ್ಯಾಡ್ರಪ್ಪ, ನೀವು ಕುಂತಲ್ಲಿಂದನ ಆ ಪುಣ್ಯಕ್ಷೇತ್ರದ ಸ್ಮರಣೆಯನ್ನು ಮಾಡಿದರೂ ಸಹಿತ ನಿಮಗಷ್ಟೇ ಪುಣ್ಯ ಬರ್ತೈತಿ ಅಂತ ಹೇಳ್ತಿದ್ರಂತವ್ರು. ಹುಬ್ಬಳ್ಳಿ ಅನ್ನೋದು ಕೈಲಾಸ ಆಗಿತ್ತು, ಸಿದ್ಧಾರೂಢರನ್ನ ಪರಮೇಶ್ವರರಾಗಿದ್ದರು. ಭಾಳ ಸರಿ ಹೇಳಿದೆ ನಿಮಗೆ ನಾವು. ಹುಬ್ಬಳ್ಳಿ ಒಳಗೆ ಹೂಗಾರು ಓಣಿ, ಮಂಗಳಾರಪೇಟೆ ಅಂತೇಕ, ಅಲ್ಲಿ ಚೆನ್ನಯ್ಯ ಪಂಚವನಿಗಿ ಮಠ ಅಂತೇಳ್ಕಾರ ಒಬ್ಬ ಪುಣ್ಯಾತ್ಮರು, ಅತ್ಯಂತ ಸಾತ್ವಿಕ ಸ್ವಭಾವದವರು, ಪೂಜಾ ಪುನಸ್ಕಾರಾದಿಗಳನ್ನು ಮಾಡ್ಕೋತ ವೇದಾಧ್ಯಯನವನ್ನು ಮಾಡಿ ತಮ್ಮ ಒಂದು ಕಾಯಕವನ್ನು ಮಾಡ್ತಿದ್ರು ಚೆನ್ನಯ್ಯ ಪಂಚವನಿಗಿ ಮಠ ಅಂಥೇಳಿ. ಅವರು ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ. ದಿನ ಅವ್ರ ಹಂತಕ್ಕೆ ಹೋಗಿ ಅವರ ದರ್ಶನ ತಗೊಳ್ಳಾರ್ದ ಪ್ರಸಾದ ಸಹಿತ ಮಾಡ್ತಿರ್ಕಿಲ್ಲ ಅವರು. ಅಂಥ ಪುಣ್ಯಾತ್ಮರು ಚೆನ್ನಯ್ಯನವರು. ಮತ್ತು ಹೊಸ ಹುಬ್ಬಳ್ಳಿಗೆ ಯಾವುದೇ ಭಕ್ತರನ್ನು ಸಹಿತ ಸಿದ್ಧಾರೂಢರನ್ನ ಮನೆಗೆ ಪ್ರಸಾದಕ್ಕದು ಕರ್ಕೊಂಡು ಹೋದ್ರಪ್ಪ ಅಂದ್ರೆ ಹೊಳ್ಳಿ ಬರುವಾಗಲಿ ಅಥವಾ ಹೋಗುವಾಗಲೇ ಆಗಲಿ ಸ್ವತಃ ಸಿದ್ಧಾರೂಢರನ್ನ ಆ ಚೆನ್ನಯ್ಯ ಪಂಚವನಿಗಿ ಮಠ ಅವ್ರ ಮನೆಗೆ ಹೋಗೇ ಹೋಗೋರು. ಹಿಂಗೆ ಸ್ವಲ್ಪ ದಿವಸ ಆದ್ಮೇಲೆ ಬರಗಾಲ ಬಂದಂಗಾತು.
ಅಲ್ಲಿ ನೀರಿನ ಅಭಾವ ಬಹಳ ಆತು. ಆವಾಗ ಚೆನ್ನಯ್ಯನವರು ದುಃಖ ಪಟ್ಕೊಳ್ತಿದ್ರು, ನಮ್ಮಪ್ಪ ಸಿದ್ಧಾರೂಢ ಯಾವಾಗ ನೀರಿನ ಒಂದು ಭವನಿಯನ್ನು ತೀರಿಸ್ತಾನೋ ಯಾರಿಗೊತ್ತಾ ಅಂಥೇಳಿ ಸಿದ್ಧಾರೂಢರ ಸ್ಮರಣೆ ಮಾಡ್ಕೋತ ಮಲ್ಕೊಂಡಾರ. ಸ್ವಪ್ನದೊಳಗೆ ಸ್ವತಃ ಸಿದ್ಧಾರೂಢರು ಬಂದಾರ. ಚೆನ್ನಯ್ಯ, ಚಿಂತೆ ಮಾಡಬೇಡೋ, ನಿನ್ನ ಮನೆಯೊಳಗನ ಗಂಗಾ ಯಮುನಾ ಸರಸ್ವತಿಯರದಾರ, ನಿನ್ನ ನೀರಿನ ಭವನ ತೀರ್ತೈತೋ ಅಂತಂದ್ರಂತ. ಬೆಳಗ್ಗೆ ಎಚ್ಚರ ಆದ ಕೂಡಲೇ ಚೆನ್ನಯ್ಯನವರಿಗೆ ಆನಂದ ಬಾಷ್ಪಗಳ ಹೊಂಟಾವ. ನಮ್ಮಪ್ಪ ನನ್ನ ಸ್ವಪ್ನದೊಳಗೆ ಬಂದು ಗಂಗಾ ಯಮುನಾ ಸರಸ್ವತಿ ನಿನ್ನ ಮನೆಯೊಳಗೆ ಅದಾರೋ ಅಂತ ಹೇಳಿದ್ರಲ್ಲ ಅಂತ ಹೇಳ್ಕಾರ ಸಿದ್ಧಾರೂಢರನ್ನ ಸ್ಮರಣೆ ಮಾಡ್ಕೋತನ ಸ್ನಾನ ಮುಗಿಸಿ ಅವರು ಏನು ಮಾಡಿದ್ರಪ್ಪ ಅಂತಂದ್ರೆ ಸಿದ್ಧಾರೂಢರ ಮಠಕ್ಕೆ ಹೋಗಿ ಅವರನ್ನು ಕೇಳಿದ್ರೆ ಆತು ಅಂಥೇಳಿ ತಮ್ಮ ಶಿವಪೂಜೆ, ಧ್ಯಾನ, ಯೋಗ ಸಾಧನೆ ಎಲ್ಲ ಮುಗಿಸಿ ಸಿದ್ಧಾರೂಢರ ಮಠಕ್ಕೆ ಹೊಂಟಿದ್ರು. ಅಷ್ಟನ್ಗೂಡದ ಸ್ವತಃ ಸಿದ್ಧಾರೂಢರನ್ನ ಟಾಂಗಾದೊಳಗೆ ದಾರ್ಯಾಗ ಭೇಟಿಯಾದರು. ಆವಾಗ ಆ ಚೆನ್ನಯ್ಯನವರನ್ನು, ಚೆನ್ನಯ್ಯ ಎಲ್ಲಿ ಹೊಂಟಿವೋ ಅಂತ ಕೇಳಿದ್ರು. ಯಪ್ಪ, ನಿಮಗೆ ಭೇಟಿಯಾಗಕ್ಕೆ ಹೊಂಟಿದ್ದೆ. ಚೆನ್ನಯ್ಯ, ನಾನು ನಿನಗೆ ಭೇಟಿಯಾಗಕ್ಕೆ ಬರಕತ್ತ, ನಡಿಯೋ ಹೋಗೋನು ನಡಿ, ನೀ ಯಾವ ವಿಷಯವನ್ನು ಕೇಳಬೇಕಂತ ನಾನು ಹಂತಕ್ಕೆ ಹೊಂಟಿದ್ದು ಆ ವಿಷಯವನ್ನು ನಿನಗೆ ಹೇಳಬೇಕಂತ ನಾನು ನಿನ್ನ ಹಂತಕ್ಕೆ ಬರಕತ್ತೆ ನಡಿ. ಚೆನ್ನಯ್ಯನವರಿಗೆ ಬಹಳ ಖುಷಿ ಆತು. ಮನೆಗೆ ಕರ್ಕೊಂಡು ಹೋಗಿ ಉಚಿತ ಆಸನದೊಳಗೆ ಅವರನ್ನು ಕೂಡಿಸಿ ತಮ್ಮ ಒಂದು ಸ್ವಪ್ನ ದೃಷ್ಟಾಂತವನ್ನು ಹೇಳಿದರು. ಸಿದ್ಧಾರೂಢರು ಹೇಳ್ತಾರೆ, ಒಂದು ಮೊಳ ನಾಲ್ಕು ಇಂಚ ಹಿಂಗೆ ಚೌಕ ಮೂರು ಇದನ್ನು ಮಾಡಿ ಕೊಟ್ರಂತ, ಗುರುತು ಹಾಕಿ ಕೊಟ್ಟರು. ಒಂದು ಮೊಳ ನಾಲ್ಕು ಇಂಚ ಉದ್ದ, ಒಂದು ಮೊಳ ನಾಲ್ಕು ಇಂಚ್ ಅಗಲ, ಹಿಂಗೆ ಮೂರು ಖಾನೆ ಮಾಡಿದರು. ಇವುಗಳನ್ನು ಹಡ್ರಿಪ, ಯಾವ ನೀರು ಸವಳೈತಲ್ಲ ಅದು ಗಂಗೆ, ಯಾವ ನೀರು ಸಪ್ಪೆ ಐತಲ್ಲ ಅದು ಯಮುನೆ, ಯಾವ ನೀರು ಸಿಹಿ ಐತಲ್ಲ ಅದು ಸರಸ್ವತಿ ಅಂತ ಸಿದ್ಧಾರೂಢರು ಹೇಳಿದರು. ಚೆನ್ನಯ್ಯನವರಿಗೆ ಎಲ್ಲಿಲ್ಲದ ಅರ್ಥ ಆನಂದ. ಒಂದು ಮೊಳ ನಾಲ್ಕು ಇಂಚ ಗುದ್ಲಿಲೆ ಹಡ್ಡೋದು ಬೇಡ ಅಂತ ಹೇಳ್ಕಾರ ಚಾನ ಮತ್ತು ಸುತ್ತಿಗೆ ತಗೊಂಡು ಬರೀ ಒಂದು ಫೂಟ್ ಹಡ್ಡಿದ್ರಂತ ಮೂರು ಖಾನೆದೊಳಗೆ ನೀರು ಬರಾಕತ್ತು. ಒಂದು ಸವಳೈತಿ, ಒಂದು ಸಪ್ಪೈತಿ, ಒಂದು ಸಿಹಿ ಐತಿ.
ಆವಾಗ ಗಂಗಾ ಯಮುನಾ ಸರಸ್ವತಿಯ ಸಂಗಮವಾಗಬೇಕಾಗಿತ್ತು. ಮೂರು ತುಂಬಿ ಹರಿದು ಮುಂದೆ ಬೀಳಾಕತ್ತು, ಸಣ್ಣ ಹೊಂಡದಂಗೆ ಮಾಡಿದರು. ಯಾವಾಗ ಮೂರು ಕೂಡಿದು ಆ ನೀರಿನ ರುಚಿ ಬದಲಾತು ಅಂತ ಹೇಳ್ತಾರೆ. ಆ ಒಂದು ಎಂಥ ಅಘಟಿತವಾದಂಥ ಲೀಲೆ ಅಂತ. ಅದಕ್ಕೆ ಇವತ್ತಿನ ಮಠನೂ ಸಹಿತ ಹೂಗಾರು ಓಣಿಯೊಳಗೆ ಪಂಚವಣಿಗಿ ಮಠ ಚೆನ್ನಯ್ಯನವರದು. ಯಾವಾಗ ಆ ಬತ್ತಲಾರ್ದಂಥ ವರ್ತಿ ಅಂತ ಕರೀತಾರೆ ಅವಕ್ಕೆ, ಹೊಂಡದಂಗೆ ಸಣ್ಣ, ಯಾವಾಗಲೂ ನೀರಿರುವಂಥ ವರ್ತಿ, ಅದಕ್ಕಾಗಿ ಸದಾವರ್ತಿ ಅಂತಲೂ ಸಹಿತ ಅವರ ಮನೆತನಕ್ಕೆ ಹೆಸರು ಬಿತ್ತು ಅಂತ ಹೇಳ್ತಾರೆ. ಇವತ್ತಿನ ಮಠನೂ ಸಹಿತ ಆ ಸ್ಥಾನದೊಳಗೆ ಶಿವಲಿಂಗಗಳನ್ನು ಸ್ಥಾಪನೆ ಮಾಡಿ ಮತ್ತು ಕಬೀರದಾಸರ ಒಂದು ಬೆತ್ತವನ್ನಿಟ್ಟು ಅವರು ಪೂಜೆ ಮಾಡ್ತಾರೆ. ಎಷ್ಟೋ ಮನೆ ಕಟ್ಟಿದರು, ಬದಲಾವಣೆ ಆತು, ಬಾವಿ ಮುಚ್ಚಿದರು, ಮತ್ತಾತು, ಏನಿದ್ರೂ ಸಹಿತ ಇವತ್ತಿನ ಮಠನೂ ಅಲ್ಲಿ ನೀರಿರ್ತೈತಿ. ಅಂದಮೇಲೆ ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವೆಲ್ಲರೂ ಸಹಿತ ಎಷ್ಟು ಪುಣ್ಯಾತ್ಮರಂತೇಳಿ ತಿಳ್ಕೋಬೇಕು. ಒಬ್ಬ ಭಕ್ತ ಬಂದ ಶಿರಡಿ ಸಾಯಿಬಾಬಾ ಅವರಿಗೆ ಹೇಳ್ತಾನೆ, ಯಪ್ಪ ನಾನು ಪ್ರಯಾಗರಾಜಕ್ಕೆ ಹೋಗ್ತೀನಿ ಅಂತ ಹೇಳ್ಕಾರ. ಯಾಕಪ್ಪ ಅಂತ ಕೇಳ್ತಾರೆ ಶಿರಡಿ ಸಾಯಿಬಾಬಾ. ಇಲ್ಲ, ನಾನು ಪುಣ್ಯ ಸ್ನಾನವನ್ನು ಮಾಡಿ ಪವಿತ್ರನಾಗಿ ಬರ್ಬೇಕಂತ ಹೊಂಟೇನೆ ಅಂದಾಗ, ಆತಪ್ಪ ಹೋಗು, ನಿನಗೆ ಯಾರು ಬೇಡ ಅಂದಾರ ಅಂತ ಹೇಳ್ಕಾರ. ಸಾಯಿಬಾಬಾ ಆಶೀರ್ವಾದ ಮಾಡ್ತಾರೆ. ಯಾವಾಗ ಆ ಭಕ್ತ ಸಾಯಿಬಾಬಾರ ಪಾದಕ್ಕೆ ನಮಸ್ಕಾರ ಮಾಡಾಕ ದೀರ್ಘದಂಡ ನಮಸ್ಕಾರ ಹಾಕಿದ, ಸಾಯಿಬಾಬಾರವರ ಪಾದದ ತೆಳಗಿನಿಂದ ಮೂರು ಶಿಲೆಗಳು ಆರಂಭವಾದವು. ಅಲ್ಲೇ ಗಂಗಾ ಯಮುನಾ ಸರಸ್ವತಿಯ ದರ್ಶನ ಆ ಭಕ್ತನಿಗೆ ಆಗಿತ್ತು ಅಂತ ಹೇಳ್ಕಾರ. ಸಾಯಿಬಾಬಾರವರ ಚರಿತ್ರದೊಳಗೂ ನಮಗೆ ಗೊತ್ತಾಗತೈತೆ. ಅದಕ್ಕಾಗಿ ಪವಿತ್ರವಾದಂತಹ ಪ್ರಯಾಗರಾಜ ಆ ಪುಣ್ಯಕ್ಷೇತ್ರವನ್ನು ನಾವೆಲ್ಲರೂ ಸಹಿತ ಸ್ಮರಣೆ ಮಾಡೋಣ. ನಮ್ಮ ನಮ್ಮ ಪಾಪಗಳನ್ನು ಕಳ್ಕೊಳ್ಳೋಣ. ಅನುಕೂಲ ಆದರೆ ಹೋಗಿ ಬರೋಣ. ಹೋಗಲಿಕ್ಕೆ ಆಗದಿದ್ದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಹು ಅಂತ ಹೇಳ್ಕಾರ. ದಿನಕ್ಕೆ ಒಂದು ಸಾರಿಯಾದರೂ ಈ ಮಂತ್ರವನ್ನು ಪಠಿಸಿ ನಾವು ಪಾವನರಾಗೋಣ.